ಈ ರಾಮಾಚಾರಿ ಎಣಗು ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಆ ವೀರನ ಮನದವನು, ಆನಂದಿತು ಹಡೆದವನು, ಆ ವೀರನ ಮನದವನು, ಆರಂಜಿತ ಹೊಡೆದವನು.
Hello partner.
Hello Patil, ಎಲ್ಲ ಇಲಾಖೆಗಳ ಮಾಮೂಲಿಯನ್ನು ಸರಿಯಾಗಿ ತಲುಪಿಸುತ್ತಿದ್ದಾರೆ ಮಿತ್ರ.
ಎಲ್ಲ ಇಲಾಖೆಯವರು ತಿಂಗಳ ಮಾಮೂಲು ಕರೆಕ್ಟಾಗಿ ಸೆಟ್ಲ್ಮೆಂಟ್ ಆಗಿದೆ partner.
Okay Patil, very good. ನಿನಗೆ ಒಂದು ಕೆಲಸ ವಹಿಸಿದರೆ ಅದನ್ನು ಸಕ್ಸಸ್ ಮಾಡಿಕೊಂಡೇ ಹಿಂತಿರುಗುವಿ. ಈ ಹಣವನ್ನು ನಿನ್ನ ಖಜಾನೆಯಲ್ಲಿ ಭದ್ರವಾಗಿಟ್ಟಿರು. ನನ್ನ ಹತ್ತಿರ ಇದ್ದರೆ ಇನ್ಕಮ್ ಟ್ಯಾಕ್ಸ್ನವರು ಯಾವ ಸಮಯದಲ್ಲಾದರೂ ರೈಡ್ ಮಾಡಬಹುದು.
ಈ ಹಣ ನನ್ನ ಖಜಾನೆಯಲ್ಲಿ ಭದ್ರವಾಗಿರುತ್ತದೆ. ಹಣದ ಚಿಂತೆ ಬಿಡಿ. ಹಾ, ಆ ಗುರು ಇತ್ತ ಕಡೆಯೇ ಬರುತ್ತಿರುವನು. ನಾವು
ಹೌದು ಪಾಟೀಲ, ಇತ್ತ ಕಡೆನೇ ಬರುತ್ತಿರುವನು ಆ ಗುರು ನಮ್ಮ ವೈರು ಗುರು. ನಮಗೆ ಮಾಡಿದ ಷಡ್ಯಂತ್ರಕ್ಕೆ ಸೇಡು ತೀರಿಸಿಕೊಳ್ಳಲು ಇದು ಒಳ್ಳೆಯ ಅವಕಾಶ. ಪ್ರಶಾಂತ್ ಪಾಟೀಲ್, ಬಾಯಿಲಿ. ಈ ಸೂಟ್ ಕೇಸನ್ನು ಇಲ್ಲೇ ಇಟ್ಟು ಮರೆಯಾಗೋಣ ನಡೆ. ನಂತರ ರವಿಕಾಂತನಿಗೆ ಫೋನ್ ಮಾಡುತ್ತೇನೆ.
ನಿಮ್ಮ ಐಡಿಯಾ ಕರೆಕ್ಟ್ ಉಗ್ರಯ್ಯನವರೇ.
ಹಲೋ.
ಹಲೋ.
ಇನ್ಸ್ಪೆಕ್ಟರ್ ರವಿಕಾಂತ್.
ಹೌದು, ಎಸ್ ಸರ್.
ನಾನು ಈ ರಾಜ್ಯದ ಗೃಹ ಅಬಕಾರಿ ಮಂತ್ರಿ ಉಗ್ರಯ್ಯ ಮಾತನಾಡೋದು.
ಹಾಂ, ಹೇಳಿ ಸರ್.
ನಮ್ಮ ಕಾರಿನಲ್ಲಿದ್ದ ಸೂಟ್ ಕೇಸ್ ಕಳುವಾಗಿದೆ. ಅದನ್ನು ಆದಷ್ಟು ಬೇಗನೆ ಎನ್ಕ್ವೈರಿ ಮಾಡಿ ನನಗೆ ತಿಳಿಸಿ.
Okay sir.
Okay, bye.
Bye.
ನಿಮ್ಮ ಐಡಿಯಾ ಕರೆಕ್ಟ್ ಆಗಿದೆ ಪಾರ್ಟ್ನರ್. ನಾವು ಸ್ವಲ್ಪ ಮರೆಯಾಗೋಣ ಬನ್ನಿ.
ಹೋ ಹೋ, ಯಾರೋ ಈ ರಸ್ತೆ ಬದಿಯಲ್ಲಿ ಸೂಟ್ ಕೇಸ್ ಬಿಟ್ಟು ಹೋಗಿದ್ದಾರೆ. ಇದನ್ನು ಒಯ್ದು ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದರೆ ಕಳೆದುಕೊಂಡವರಿಗೆ ಒಪ್ಪಿಸುತ್ತಾರೆ.
Don't move. ಒಂದ್ ಹೆಜ್ಜೆ ಮುಂದಿಟ್ರೆ ಸೂಟ್ ಮಾಡಿಬಿಡುವೆ.
ಹೋ ಹೋ, ರವಿಕಾಂತ್, ಒಳ್ಳೆಯ ಸಮಯಕ್ಕೆ ಬಂದಿರುವೆ. ನಾನೇ ಪೊಲೀಸ್ ಸ್ಟೇಷನ್ಗೆ ಹೊರಟಿದ್ದೆ. ಯಾರೋ ಈ ರಸ್ತೆ ಬದಿಯಲ್ಲಿ ಸೂಟ್ ಕೇಸ್ ಬಿಟ್ಟು ಹೋಗಿದ್ದಾರೆ. ಅದನ್ನು ಕಳೆದುಕೊಂಡವರಿಗೆ ಒಪ್ಪಿಸು.
ಈ ಸೂಟ್ ಕೇಸ್ ಬೇರೆ ಯಾರ್ದು ಅಲ್ಲಣ್ಣ, ಈ ರಾಜ್ಯದ ಅಬಕಾರಿ ಮಂತ್ರಿ ಉಗ್ರಯ್ಯನವರಿಗೆ ಸೇರಿದ್ದು. ಈ ಸೂಟ್ ಕೇಸ್ ಕಾರಿನಿಂದ ಕಳುವಾಗಿದೆ ಎಂದು ಸ್ಟೇಷನ್ಗೆ ಅವರೇ ಫೋನ್ ಮಾಡಿದ್ರು.
ವಾಟ್? ಏನು? ಈ ಸೂಟ್ ಕೇಸ್ ಕಾರ್ನಿಂದ ಕಳವಾಗಿದೆ? No, never.
S.
ಹೌದು ಗುರು, 5 ಸ್ಟಾರ್ ಹೋಟೆಲ್ ಮುಂದೆ ಕಾರ್ ಪಾರ್ಕಿಂಗ್ ಮಾಡಿ ನಾನು ಪ್ರಶಾಂತ್ ಪಾಟೀಲ್ ಕಾಫಿ ಕುಡಿಯಲು ಹೋಗಿದ್ದೆವು. ತಿರುಗಿ ಬಂದು ನೋಡಿದಾಗ ಕಾರ್ನಲ್ಲಿ ಸೂಟ್ ಕೇಸ್ ಕಾಣಲಿಲ್ಲ. ಅದಕ್ಕೆ ರವಿಕಾಂತನಿಗೆ ಫೋನ್ ಮಾಡಬೇಕಾಯಿತು.
ನೀತಿವಂತನೆಂದು ಜಂಬ ಕೊಚ್ಚಿಕೊಳ್ಳುವ ನೀನು ಇಂಥ ನೀಚ ಕೆಲಸಕ್ಕೆ ಕೈ ಹಾಕಲು ನಾಚಿಕೆ ಬರಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ನಮ್ಮ ಕಾರಿನಲ್ಲಿದ್ದ ಸೂಟ್ಕೇಸನ್ನು ಕಳವು ಮಾಡಿಕೊಂಡು ಬಂದಿರುವೆ ಅಲ್ಲ?
ಲೇ ಪಾಟೀಲ, ನನ್ನ ಬಗ್ಗೆ ಕೀಳಾಗಿ ಮಾತನಾಡಬೇಡ. ನಿಮ್ಮ ಕಾರಿನಲ್ಲಿದ್ದ ಸೂಟ್ ಕೇಸ್ ಕಳುವು ಮಾಡುವ ಖದೀಮ ನಾನಲ್ಲ.
ಹಾಗಾದರೆ ಈ ಸೂಟ್ ಕೇಸ್ ನಿನ್ನ ಕೈಯಲ್ಲಿ ಹೇಗೆ ಬಂತು? ಲಪಟಾಯಿಸಿದ್ದಲ್ಲದೆ ಸಾಚಾನಂತೆ ಬೊಗಳುತ್ತಿರುವೆ ಅಲ್ಲ.
ಲೇ ಉಗ್ರಯ್ಯ, ನಿಮ್ಮ ಹಣ ಕದ್ದು ಬದುಕು ನಡೆಸುವ ಗ್ರಹಚಾರ ನಮಗೇನು ಬಂದಿಲ್ಲ. ಈ ರಸ್ತೆ ಬದಿಯಲ್ಲಿ ಸೂಟ್ ಕೇಸ್ ಇತ್ತು, ಇದನ್ನು ಪೊಲೀಸ್ ಸ್ಟೇಷನ್ಗೆ ಮುಟ್ಟಿಸಲು ಹೊರಟಿದ್ದೆ. ಅಷ್ಟರಲ್ಲಿ ನಮ್ಮ ರವಿಕಾಂತ್ ಬಂದನು.
ಹಂಗೈ ಉಂಡಿಗೆ ಕನ್ನಡಿ ಬೇಕೇನು?
ನೀನು ನೋಡಿರುವುದು ಸತ್ಯದ ಕನ್ನಡಿಯಲ್ಲ, ನಕಲಿ ಭಾವಚಿತ್ರಕ್ಕೆ ಅಂಟಿಸಿದ ಕನ್ನಡಿಯನ್ನು. ಆ ಫ್ರೇಮಿನಲ್ಲಿ ಕಾಣುತ್ತದೆ ಆ ಅಸಲಿ ಹೊರತು ನಕಲಿಯಲ್ಲ, ಸತ್ಯದ ಪ್ರತಿಬಿಂಬವೂ ಅಲ್ಲ.
ನಾನು ಕಂಡಿದ್ದು ಕನ್ನಡಿ ಅಲ್ಲ, ಚಿತ್ರವೂ ಅಲ್ಲ, ಸತ್ಯದ ಪ್ರತಿಬಿಂಬ. ಕಳವಾದ ವಸ್ತುವನ್ನು ಕೈಯಲ್ಲಿ ಹಿಡಿದುಕೊಂಡು ನನ್ನ ಕಣ್ಮುಂದೆ ನಿಂತಿರುವಾಗ ಸತ್ಯದ ಕನ್ನಡಿ ಬೇರೆ ಬೇಕೆ?
ನೀನು ನೋಡಿರುವುದು ಸತ್ಯವಲ್ಲ, ಸತ್ಯವನ್ನು ತಲೆಗೆ ಹೊಡೆದಂತೆ ಸಂಚು ರೂಪಿಸಿರುವರು ಈ ನರಹಂತಕರು.
ಲೇ ಗುರು, ನನ್ನ ಹಣವನ್ನು ಕಳುವು ಮಾಡಿದ್ದಲ್ಲದೆ ನನಗೆ ಕುತಂತ್ರಿ ಎನ್ನುವೇನೇ ಬೇಕಾರೆ? ಇನ್ಸ್ಪೆಕ್ಟರ್, ಇವನು ಇಷ್ಟು ಬಾಯಿಗೆ ಬಂದಂತೆ ಬೊಗಳಿದರೂ ಕೂಡ ನೋಡುತ್ತ ಸುಮ್ಮನೆ ನಿಂತಿರುವೆಯಲ್ಲ, ಅಣ್ಣನೆಂಬ ಮಮಕಾರವೇ?
ತಪ್ಪು ಮಾಡಿದವನು ಅಣ್ಣನಾಗಲಿ ತಮ್ಮನಾಗಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಿಸುವುದೇ ನನ್ನ ಡ್ಯೂಟಿ. ಮಿಸ್ಟರ್ ಗುರು, ನೀನಾಗಿ ಬರೆಯುವ ಅಥವಾ ಬೇಡಿ ಹಾಕಿ ಎಳೆದುಕೊಂಡು ಹೋಗ್ಬೇಕು.
ರವಿಕಾಂತ್, ನಾನು ನಿಮ್ಮಣ್ಣ ಕಣೋ.
ಅದು ಮನೆಯಲ್ಲಿ, ಇಲ್ಲಿ ನಾನು ಒಬ್ಬ ಅಧಿಕಾರಿ. ನ್ಯಾಯ ಎಲ್ಲರಿಗೂ ಅಷ್ಟೇ. ನನಗೆ ರಕ್ತ ಸಂಬಂಧಕ್ಕಿಂತ ನನಗೆ ಕರ್ತವ್ಯ ಮುಖ್ಯ. ಪಿಸಿ, ಅರೆಸ್ಟ್ ಮಾಡೋ ಇವನನ್ನು.
ರವಿಕಾಂತ್, ನಾನು ನಿನ್ನ ದೃಷ್ಟಿಯಲ್ಲಿ ಅಪರಾಧಿಯೇ ಇರಬಹುದು, ಆದರೆ ಈವರದೇ ಸೂಟ್ ಕೇಸ್ ಅನ್ನುವುದಕ್ಕೆ ಸಾಕ್ಷಿಯಲ್ಲಿದೆ.
ಸೂಟ್ ಕೇಸ್ ಕೀ ಇಲ್ಲಿದೆ, ಬೇಕಾದರೆ ಓಪನ್ ಮಾಡಿ ನೋಡಿ.
ಈ ಹಣವನ್ನು ಅನಾಥಾಶ್ರಮಕ್ಕೆ ದೇಣಿಗೆ ಕೊಡಲು ಹೊರಟಿದ್ದೆವು. ರವಿಕಾಂತ್, ನಿನಗೆ ಸಾಕ್ಷಿ ಬೇಕಾದರೆ ಆಶ್ರಮದ ಮುಖ್ಯಸ್ಥರನ್ನು ಕರೆಸಿ ವಿಚಾರಿಸಬಹುದು. ಅದರಲ್ಲಿ ನನ್ನ ಚೆಕ್ ಬುಕ್ ಹಾಗೂ ದೇಣಿಗೆ ಕೊಟ್ಟ ಬಾಂಡ್ ಕೂಡ ಇವೆ.
ಅದು ಎಲ್ಲ ಏನು ಬೇಡ ಉಗ್ರೇನವರೇ, ನಿಮ್ಮ ಹಣ ಕಳುವು ಮಾಡಿದ ವ್ಯಕ್ತಿ ಕಣ್ಮುಂದೆ ಇರುವನಲ್ಲ. ಪಿಸಿ,
Yes sir.
Arrest ಮಾಡೋ ಇವನನ್ನು.
ರವಿಕಾಂತ್, ಒಂದು ಸಾರಿ ಕಣ್ಣು ಮುಂದೆ ನಡೆದಿದ್ದೆಲ್ಲ ಸತ್ಯ ಇರುವುದಿಲ್ಲ. ವಿಚಾರ ಮಾಡು ಇನ್ಸ್ಪೆಕ್ಟರ್.
ನಾನೆಲ್ಲ ವಿಚಾರ ಮಾಡಿರುವೆ ಮಿಸ್ಟರ್ ಗುರು. ನೀನೇನೇ ಹೇಳೋದಿದ್ರು ಅದನ್ನು ಸ್ಟೇಷನ್ಗೆ ಬಂದು ಹೇಳು. ಪಿಸಿ,
Yes sir.
Arrest ಮಾಡು ಅವನನ್ನು.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಓ, ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ.
ಏ ಉಗ್ರಯ್ಯ ಪಾಟೀಲ, ಮೋಸದಿಂದ ನನಗೆ ಕಳ್ಳತನದ ಅಪವಾದ ಹೊರಿಸಿ ಜೈಲಿಗೆ ಕಳಿಸುತ್ತಿರುವರಲ್ಲ, ನ್ಯಾಯವಂತವರಿಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನ್ಯಾಯದಿಂದ ಹೋರಾಡಿ ಮತ್ತೆ ಮರಳಿ ಬರುತ್ತೇನೆ. ನಾ ಬಂದ ನಂತರ ನಿಮ್ಮಿಬ್ಬರ ಮರಣ ಈ ಗಂಡುಗಲಿ ಗೆಚ್ಚನೆಯ ಗಂಡು ಗುರುವಿನ ಕೈಯಲ್ಲಿ.
ಬಿಸಿ ಏನು ನೋಡ್ತಿರೋ? ಎಳ್ದುಕೊಂಡು ನಡೆ ಅವನನ್ನು.
ನ್ಯಾಯ ಎಲ್ಲಿದೆ?
మీ పెద్ద మీరు, ఇవ్వు పెద్ద ఇವರು ఎవరల ఏమల చేస్తే నరకేస్తవరా కొడక.
ಯಾರಲ್ಲಿ ನರಕ್ಕೆ ಸಾವು.
ಲೇ ಉಗ್ರಯ್ಯ!
పోರ ದೊಂಗನ ಕೊಡಕ ಪೋ.
ಈ ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ. ನಿಯತ್ತಿನಿಂದ ಇರುವವರೆಗೆ ವನವಾಸವೇ ಜಾಸ್ತಿ. ಈ ಜೋಡು ಹುಲಿಗಳನ್ನು ಎದುರು ಹಾಕಿಕೊಂಡವರಿಗೆ ಇದೇ ಶಾಸ್ತಿ.
ಈ ನಾಡಿನ ನಾಡದೊರೆಗಳು ರಸ್ತೆ ಮಧ್ಯೆ ನಿಂತು ಆನಂದದಿಂದ ಕಿಲ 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 ಅಂತ ನಗೋದು ನೋಡಿದ್ರ ನಿಮ್ಮ ಕುತಂತ್ರದಿಂದ ಯಾರ್ದ ಜೀವನ ಅತಂತ್ರದಂತ ಕಾಣ್ತದ.
ಆತಂತ್ರವಷ್ಟೇ ಅಲ್ಲ ಶ್ರೀಪತಿ, ಪರ್ಮನೆಂಟ್ ಜೈಲು ಸೇರಿದ ಆ ಗುರು, ಆ ನಮ್ಮ ವೈರ್ಯ ಗುರು.
ನಿಮಗೆ ಎದುರಾದ್ರೂ ಕೇಳೋದೈತ್ರ, ಪಾತಾಳ ಗುಂಡಿ ತೋಡಿ ಆ ಗುಂಡ್ಯಾಗ ತುರುಕಿ ಬಿಡ್ತೀರಿ. ಅಂದಂಗ ಆ ಗುರುಗೆ ಏನ್ ಮಾಡಿದರಿ?
ನಮ್ಮ ಮೋಸದ ಬಲೆ ಬೀಸಿ ಅದು ಅವನನ್ನು ಜೈಲಿಗೆ ಕಳಿಸಿದೆವು. ಅದು ಅವನ ತಮ್ಮ ರವಿಕಾಂತನಿಂದ.
ನಿಮಗೆ ಎದುರು ಆದವ್ರನ್ನ ಜೈಲಿಗಾದ್ರೂ ಕಳಿಸ್ತೀರಿ, ಸುಡ್ಗಾಡಿಗಾದ್ರೂ ಕಳಿಸ್ತೀರಿ, ಮತ್ತೆ ನಿಮ್ಮ ಹಿತೈಷಿ ಆದ ನನ್ನನ್ನ ಎಲ್ಲಿ ಕಳಿಸ್ಬೇಕಂತ ಮಾಡ್ರಿ ಪಾಯಪ್ಪ?
ಲೇ ಶ್ರೀಪತಿ, ನಿನ್ನನ್ನೇಕೆ ಕಳಿಸುತ್ತೇವೆ? ನೀನು ನಮ್ಮ ಜೊತೆನೇ ಮಜಾ ಮಾಡಿಕೊಂತ ಆರಾಮಾಗಿರು.
ನೋಡ್ರಿ ಉಗ್ರಯ್ಯನವ್ರೆ, ಇಷ್ಟು ದಿವಸ ನೀವು ಹೇಳ್ದಂಗೆ ಕೇಳಿ ಕೇಳಿ ನನಗೂ ಸಾಕು ಸಾಕಾಗೈತೆ. ಇನ್ನು ಮುಂದೆ ಆಗೋದಿಲ್ಲ. ನಿಮ್ಮನ್ನ ನಂಬಿ ಮಣ್ಣು ತಿಂದೀನಿ, ಇನ್ನು ಮುಂದೆ ನಂಬಿದೆ ಅಂದ್ರ ಸಗಣಿ ತಿಂದಂಗ. ನಾನು ಕೋಟ್ಯಾನ್ಗಟ್ಲೆ ಆಸ್ತಿ ಮಾರಿ ಹಣ ಎಲ್ಲ ತಂದು ನಿಮ್ಗ ಬರ್ದೀನಿ, ಅದನ್ನೆಲ್ಲ ಕೊಟ್ಬಿಡ್ರಿ.
ಕೊಡದಿದ್ದರೆ ಏನು ಮಾಡುವೆ?
ಲೇ ಪಾಟೀಲ, ನಾನು ಒಟ್ಟಿಗೆ ಅನ್ನ ತಿನ್ನೋ ಮನುಷ್ಯ ಇದೀನು. ನೀವು ಕೊಡದಿದ್ರೆ ಏನ್ ಮಾಡ್ಬೇಕು ಅನ್ನೋದು ನನಗೂ ಚೆನ್ನಾಗಿ ಗೊತ್ತದ.
ಲೇ ಶ್ರೀಪತಿ, ನಮ್ಮ ಪಕ್ಷದಲ್ಲಿ ನಿನಗೆ ಒಂದು ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತೀನಿ ಲೇ. ಮತ್ತೆ ಮುಂದೆ ನಡೆಯುವ ಚುನಾವಣೆಯಲ್ಲಿ MLA ticket ನಿನ್ನದೇ ಪಕ್ಕ.
ನಿಮ್ಮ ಸವಾಸ ಸಾಕ್ ಸಾಕ್ ನನಗ. ನಾನು ಫುಡ್ಗಾಡಿಗೆ ಹೋದ್ರು MLA ಆಗೋದಲ್ಲ, ಅಟ್ಲೀಸ್ಟ್ ಈ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಸಹಿತ ಆಗೋದಿಲ್ಲ. ಅದೇನ ಬೇಕಾಗಿಲ್ಲ ನನಗ. ನಾನೇನು ಕೊಟ್ಟಿನಲ್ಲ ದೊಡ್ಡ ಬಡ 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 ಎಣಿಸಿ ಸುಟ್ಕೇಸ್ ತುಂಬಿ ಕೊಡ್ರಿ.
ಲೇ ಶ್ರೀಪತಿ, ಪಡೆದದ್ದನ್ನು ಮಾರಳಿ ಕೊಡುವುದು ನನ್ನ ಜಾಯಮಾನದೇ ಇಲ್ಲ. ನೀನೇನ್ ಕಿತ್ಕೋತೀಯೋ ಕಿತ್ಕೋ, ಸುಮ್ಮನೆ ನಾ ಹೇಳಿದಂತೆ ಕೇಳು, ಇಲ್ಲವಾದರೆ
ಇಲ್ಲಂದ್ರ ನೀವು ಮಾಡಿದ ಹಲ್ಕಟ್ಟು ದಂಧೆ ನನ್ನ ಬಿಟ್ಟು ಯಾರಿಗೇ ಗೊತ್ತಿಲ್ಲ. ಅವನ್ನೆಲ್ಲ ಊರು ಜನರ ಮುಂದ ಬಿಚ್ಚಿ ಹೇಳ್ತೀನಿ, ಬಿಚ್ಚಿ.
ಜನ ನಿನ್ನಂತ ಬಿಕಾರಿಗಳ ಮಾತು ಕೇಳುವರೇ ಈ ಜನ. ಜನ ಹಣ ಇದ್ದವರಿಗೆ ಜೈಕಾರ ಹಾಕುವ ಈ ಜನ ನಿನ್ನಂತ ಭಿಕಾರಿಗಳ ಮಾತು ಕೇಳುವರೇ? ಲೇ ಶ್ರೀಪತಿ, ನ್ಯಾಯಂತೆ ನಮ್ಮ ಕಾಲಡಿಯಲ್ಲಿ ಬಿದ್ದಿದ್ದರೆ ನಿನಗೆ ಮೂರು ಹೊತ್ತು ಅನ್ನ ಹಾಕುತ್ತಿದ್ದೆವು. ನಮ್ಮನ್ನು ಬಿಟ್ಟು ಹೋದರೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವೆ.
ಈ ಜಗತ್ತು ತುಂಬಾ ವಿಶಾಲವಾಗಿದೆ ಪಾಟೀಲ, ತಿನ್ನುವ ಅನ್ನಕ್ಕೇನು ಕೊರತೆ ಇಲ್ಲ. ಅಮಾಯಕರ ತಲೆ ಒಡೆದು ನಿಮ್ಮಂಥವ್ರು ಹಾಕುವ ಅನ್ನ ಪಾಷಾಣಕ್ಕೆ ಸಮಾನ. ಬರ್ತೇನೆ, ನಿಮ್ಮಿಬ್ಬರಿಗೆ ಒಂದು ಗತಿ ಕಾಣಿಸುವೆ.
ಏ ಶ್ರೀಪತಿ, ನಿನ್ನಿಂದ ನಮ್ಮನ್ನೇನು ಮಾಡಲಿಕ್ಕಾಗುವುದಿಲ್ಲ. ನಡಿಲೇ ನಡೆ.
ನನ್ನಿಂದ ಅದು ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲದಿದ್ದರೂ ದ್ವಾಪರ ಯುಗದ ಶಕುನಿಯ ತಲೆ ಇದ್ದಂತೆ ಈ ಶ್ರೀಪತಿಯ ತಲೆ. ಆ ಶಕುನಿ ಕೌರವರ ಜೊತೆ ಇದ್ದು ಕೌರವರನ್ನೇ ಸರ್ವನಾಶ ಮಾಡಿದಂತೆ ನೀವು ಮಾಡಿದ ಹಲ್ಕಟ್ಟು ದಂಧೆಗಳು ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಅವನ್ನೆಲ್ಲ ರಟ್ಟು ಮಾಡಿ ನಿಮ್ಮ ಚಟ್ಟ ಕಟ್ಟಿಸುವೆ. ಬರ್ತೀನಿ ಉಗ್ರಯ್ಯ ಪಾಟೀಲ, ಬರ್ತೀನಿ.
ಬಾ ಪಾರ್ಟ್ನರ್, ಬೊಗಳುವ ನಾಯಿ ಕಚ್ಚುವುದಿಲ್ಲ. ಕಚ್ಚಲು ಬಂದರೆ ಆ ಶ್ರೀಪತಿಯನ್ನು ಹೆಸರಿಲ್ಲದಂತೆ ಮಾಡುತ್ತೇನೆ. ನಡೆರಿ ಉಗ್ರಯ್ಯನವರೇ, ಹೋಗೋಣ.